ಯಾದಗಿರಿ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿರುವ ಈಜುಕೊಳ ನಾಗರಿಕರಿಗೆ ಅನುಕೂಲವಾಗದೆ ಸಾರ್ವಜನಿಕರಿಗಿಂತ ಬೀದಿ ನಾಯಿಗಳ ಆಶ್ರಯ ತಾಣವಾಗಿ ಮಾರ್ಪಟ್ಟಿತ್ತು ಅಂತ ಸಾರ್ವಜನಿಕರ ದೂರಿನ ಮೇರೆಗೆ ಜಿಲ್ಲಾ ಈಜುಕೊಳಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಧ್ವನಿ ಎತ್ತಿ ಹೋರಾಟದ ಎಚ್ಚರಿಕೆ ನೀಡಿದ್ರು. ಇದೀಗ ಅವರ ಎಚ್ಚರಿಕೆಗೆ ಸ್ಪಂದಿಸಿದ ಅಧಿಕಾರಿಗಳು ಅಲ್ಲಿನ ಸಮಸ್ಯೆ ಬಗೆಹರಿಸಿ ಸರ್ಕಾರಿ ಈಜುಕೊಳದ ಪುನರಾರಂಭ ಮಾಡಿದ್ದಾರೆ. ಇದಕ್ಕೆ ಉಮೇಶ್ ಕೆ ಮುದ್ನಾಳ್ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. Mallikarjun Madikeri, N K S T V four, Yadgir.
ನಮಸ್ಕಾರ, ನಮ್ಮ ಹೆಸರು ಅವಿನಾಶ್ ಅಂತೇಳಿ. ನಾವು ಯಾದಗಿರಿ ಜಿಲ್ಲೆ ಇಲ್ಲಿ ಟೌನಲ್ಲೇ ಇರ್ತೀವಿ ರೀ ಸರ. ಇದು ಸ್ವಿಮ್ಮಿಂಗ್ ಪೂಲ್ ಅಂದರೆ ಇನ್ನೂ ಭಾಳ ಚೆನ್ನಾಗಿದೆ ಸರ. ನೀರು ಬೇಕಾದ್ರೆ ಇಲ್ಲಿ ಎಲ್ಲ ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದು ಆಟ ಆಡ್ಬೋದು ಇಲ್ಲಿ. ಇನ್ನು ಬೇಕಿದ್ರೆ ಮುಂದೆ ನಿಮ್ಮ ಫ್ರೆಂಡ್ಸ್ ಯಾರಿಗಾದರೂ ಕರ್ಕೊಂಬರ್ಬೋದು. ಇಲ್ಲಿ ಒಳ್ಳೆ ಕ್ಲೀನ್ ಗೀನ್ ಎಲ್ಲಷ್ಟಿದೆ, ನೀರೆಲ್ಲ ಸ್ವಚ್ಛವಾಗಿದೆ. ಇನ್ನು ನೀರು ಕುಡಿಯೋಕೆ ನೀರು ಬೇಕಾದ್ರೂ ಇದೆ, ಸ್ನಾನ ಮಾಡೋಕೆ ಇದೆ. ಎಲ್ಲ ಎಲ್ಲ ಇಲ್ಲಿ ಸಿಬ್ಬಂದಿಗಳು ಕೂಡ ಚೆನ್ನಾಗಿ ನಮ್ಗೆ ಕೂಡ ಇದು ಮಾಡ್ತಾರೆ, ಅನುಸರ್ಸ್ಕೊಂಡು ಹೋಗ್ತಾರೆ. ಇದೆಲ್ಲ ಇಲ್ಲ ಇನ್ನೂ ಇನ್ನೂ ಭಾರಿ ಇದೆ ಸರ್. ಇಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲು ಸ್ವಚ್ಛವಾಗಿದೆ. ಇನ್ನು ನೀರು ಮಾತ್ರ ಸೂಪರ್ ಮಾ ಸರ್. ಎಲ್ಲರೂ ಎಂಜಾಯ್ಮೆಂಟ್ ಮಾಡ್ಬೋದು ಸರ. Okay sir.
Yadgir ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದ ಒಳಭಾಗದಲ್ಲಿರ್ತಕ್ಕಂಥ ಈಜುಕೊಳದಲ್ಲಿ ಒಂದು ಏನು ಅವ್ಯವಸ್ಥೆ ಆಗಿರ್ತಕ್ಕಂಥ ಒಂದು ನಾಯಿಗಳ ಬೀದಿ ನಾಯಿಗಳ ಕಾಟ ಮತ್ತು ಸ್ವಚ್ಛತೆ ಏನು ಇರಲಿಲ್ಲ. ಆ ಸ್ಥಳಕ್ಕೆ ಸಾಮಾಜಿಕ ಹೋರಾಟಗಾರರಾದ ಉಮೇಶ್ ಕೆ ಮುದ್ನಾಳ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳವನ್ನು ಪರಿಶೀಲಿಸಿದ ತಕ್ಷಣ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು, ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದರು. ಅದರ ಆದಷ್ಟರೊಳಗಡೆ ಅಭಿವೃದ್ಧಿ ಅಧಿಕಾರಿಗಳು ಎಚ್ಚೆತ್ತು ಆ ಒಂದು ಈಜುಕೊಳ ಅಂದರೆ ಸ್ವಿಮ್ಮಿಂಗ್ ಪೂಲನ್ನು ಭಾಳ ಸ್ವಚ್ಛತೆ ಆಗಿ ಮಾಡಿದ್ದಾರೆ. ಈಗ ನೂರರಿಂದ ದೇಡ್ನೂರು ಜನ ಆ ಒಂದು ಈಜುಕೊಳದಲ್ಲಿ ಎಂಜಾಯನ್ನು ಮಾಡ್ತಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇಂದು ನಾವು ಯಾದಗಿರಿ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಬಂದಿದ್ದೀವಿ. ನಮ್ಮ ಫ್ರೆಂಡ್ಸ್ ಜೊತೆಯಲ್ಲಿ ತುಂಬ ಚೆನ್ನಾಗಿ ಜಿಲ್ಲಾ ಕ್ರೀಡಾಂಗಣದವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ ಹಳ್ಳಿಗಳಲ್ಲಿ ನೀರು ಬರದ ಬರಗಾಲದ ಕಾರಣ ನಾವು ನಮ್ಮ ಹಳ್ಳಿಗಳಲ್ಲಿ ಕೆರೆಗಳು, ಬಾವಿಗಳು ಎಲ್ಲ ಬತ್ತಿ ಹೋಗಿದ್ದಾವೆ. ಅದಕ್ಕೆ ನಾವು ಜಿಲ್ಲಾ ಕ್ರೀಡಾಂಗಣದಲ್ಲಿ ಸ್ವಿಮ್ಮಿಂಗ್ ಮಾಡಲು ಬಂದಿದ್ದೇವೆ. ಇಲ್ಲಿ ತುಂಬ ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ. ಇಲ್ಲಿ ಜಿಲ್ಲಾ ಕ್ರೀಡಾಂಗಣದ ಸ್ವಿಮ್ಮಿಂಗ್ ಪೂಲಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿದವರಿಗೆ ಧನ್ಯವಾದಗಳು ಮತ್ತು ಜಿಲ್ಲಾ ಕ್ರೀಡಾಂಗಣದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಿಮ್ಮ ಹೆಸರು?
ನನ್ನ ಹೆಸರು ಸಚಿನ್. ನಾನು ಯಾದಗಿರಿ ಡಿಸ್ಟಿಕ್ ಯರಗೋಳ್ ಗ್ರಾಮದಿಂದ ಬಂದಿದ್ದೇನೆ.